ಹಾಯ್, ಇದು ನಿಮಗೆ ಗೊತ್ತಿರ್ಬೋದು, ಸ್ನೇಕ್ ಪ್ಲಾಂಟ್ ಅಂತ ಹೇಳ್ತಾರೆ. ಅಂದ್ರೆ ಇದನ್ನ ಬೆಳೆಸೋದು ತುಂಬಾ ಸುಲಭ. ಒಂದು ಈ ರೀತಿ ಒಂದು ಸುಚ್ಚಿಟ್ರೆ ಚೆನ್ನಾಗಿ ಮೊಳಕೆ ಬರೋದ್ರಿಂದ ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲಿ ಇದಿರುತ್ತೆ. ನಿಮ್ಮ ಮನೇಲಿ ಇದಿದ್ರೆ ಇದರ ಬಗ್ಗೆ, ಇದರ ಗುಣಗಳ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋ ನೀವು ನೋಡ್ಲೇಬೇಕು. ಇದು ಸ್ನೇಕ್ ಪ್ಲಾಂಟ್. ಈ ಪ್ಲಾಂಟ್ ಔಟ್ಡೋರ್ ಪ್ಲಾಂಟ್ ಅನ್ನೋದಕ್ಕಿಂತ indoor plants ಅನ್ಬೋದು. ಅಂದ್ರೆ ಇದನ್ನ ಮನೆ ಒಳಗಡೆ ಇಟ್ಟರೆ ತುಂಬಾ ಒಳ್ಳೇದು. ಬೆಡ್ರೂಮ್ ನಲ್ಲಿ, ಕಿಚನ್ ನಲ್ಲಿ, ಹಾಲ್ ಅಲ್ಲಿ, ಈಗ ಎಲ್ಲಿ ಬೇಕಾದ್ರೂ ಇಡ್ಬೋದು. ಯಾಕೆಂದ್ರೆ ಈ ಪ್ಲಾಂಟ್ ಏರ್ ಪ್ಯೂರಿಫೈಯರ್ ತರ ವರ್ಕ್ ಮಾಡುತ್ತೆ. ಇದು ಕಲುಷಿತ ಏನು ವಾಯು ಇದೆ ಅದನ್ನ ಶುದ್ಧ ಮಾಡುವ ಒಂದು ಗುಣ ಈ ಪ್ಲಾಂಟಿಗಿದೆ. ಹಾಗಾಗಿ ಇದು ಸ್ಟ್ರೆಸ್ ಬಸ್ಟರ್ ಕೂಡ ಹೌದು. ಈಗ ಮನೆ ಒಳಗಡೆ ಈ ಗಿಡ ನೆಟ್ರೆ ಗ್ರೀನ್ ಗ್ರೀನ್ ಯಾವತ್ತೂ ನಮಗೆ ಒಂದು ಸ್ಟ್ರೆಸ್ ಬಸ್ಟರ್. ಇಂತಹ ಇಂಡೋರ್ ಪ್ಲಾಂಟ್ಗಳು ನಮ್ಮ ಸ್ಟ್ರೆಸ್ ಅನ್ನ ಕಮ್ಮಿ ಮಾಡೋದು. ಅದ್ರ ಜೊತೆಗೆ ಇದು ಶುದ್ಧ ವಾಯು ಕೊಡೋದ್ರಿಂದ ಅದು ಕೂಡ ನಮ್ಮ ಮೆಂಟಲ್ ಹೆಲ್ತಿಗೆ ತುಂಬಾನೇ ಒಳ್ಳೇದು. ಇನ್ನು ಇದನ್ನ ಫೆಂಗ್ಶುಯಿ ವಾಸ್ತುಶಾಸ್ತ್ರದಲ್ಲಿ ಪಾಸಿಟಿವ್ ಎನರ್ಜಿ ನೀಡುವಂತಹ ಪ್ಲಾಂಟ್ ಇದಾಗಿದೆ ಅಂತ ಹೇಳಲಾಗಿದೆ. ಹಾಗಾಗಿ ಇದನ್ನ ಮನೆ ಮುಂದ್ಗಡೆ ಕೆಲವರು ಇಡ್ತಾರೆ. ಅಂದ್ರೆ ಮನೆಗೆ ಪಾಸಿಟಿವ್ ವೈಬ್ ಅನ್ನ, ಅಂದ್ರೆ ಪಾಸಿಟಿವ್ ಎನರ್ಜಿನ ಇದು ಅಬ್ಸರ್ವ್ ಮಾಡುತ್ತೆ. ನೆಗೆಟಿವ್ ಏನಿದೆ ಅದನ್ನ ಹೊರಗಾಗುತ್ತೆ ಅಂತ ವಾಸ್ತುದಲ್ಲಿ ಕೂಡ ಈ ಗಿಡಕ್ಕೆ ತುಂಬಾನೇ ಪ್ರಾಮುಖ್ಯತೆ ಇದೆ. ಹೆಚ್ಚು ನೀರು ಏನು ಬೇಕಾಗಿಲ್ಲ ಇದಕ್ಕೆ. ಇನ್ನು ಸಿಟಿಯಲ್ಲೆಲ್ಲ ಇರುವಾಗ ಅಲ್ಲಿ ನೀರು ಅಷ್ಟೊಂದು ಪ್ಯೂರಿಫೈ ಆಗಿರಲ್ಲ. ಆವಾಗ ನೀವು ಇಂಥ ಒಂದು ಪ್ಲಾಂಟ್ಗಳು ತುಂಬಾ ಸಹಕಾರಿಯಾಗಿರುತ್ತೆ. ಇನ್ನಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಕಾಣಿಸ್ತೀನಿ. ಬಾಯ್.